ನಮಸ್ಕಾರ ಸ್ನೇಹಿತರೆ, ಭಾರತಕ್ಕೆ ಅಫ್ಘಾನಿಸ್ತಾನದಿಂದ ಯಾರು ಬಂದಿದ್ದು? ತಾಲಿಬಾನ್ ಅಲ್ವೇ ಅಲ್ಲ ಅನ್ನೋ ಹಾಗಿಲ್ಲ, ಬಂದಿದ್ದು ಮಾತ್ರ ತಾಲಿಬಾನ್ ಅವರೇ. ತಾಲಿಬಾನ್ನ ವಿದೇಶಾಂಗ ಸಚಿವ ಅಮೀರ್ ಖಾನ್ ಮುತ್ತಕಿ ಭಾರತಕ್ಕೆ ಬಂದಿದ್ದಾರೆ. ಸೀದಾ ಅಫ್ಘಾನಿಸ್ತಾನದಿಂದ ದೆಹಲಿಗೆ ಬಂದು ಇಳಿದದ್ದು. ಮೊದಲು ಮಾಡಿದ ಕೆಲಸ ಅಂದ್ರೆ, ನಾನು ಪ್ರೆಸ್ ಮೀಟ್ ಮಾಡ್ತೇನೆ, ಆದ್ರೆ ಒಬ್ಬರೇ ಒಬ್ಬ ಹೆಂಗಸು ಮಹಿಳಾ ಪತ್ರಕರ್ತೆ ಇರಬಾರ್ದು ಅಂದ್ರು. ತಾಲಿಬಾನಿಗಳು ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ದು ಎಲ್ಲಿ? ಒಂದೇ ಒಂದು ಪ್ರೆಸ್ ಮೀಟ್ ಮಾಡದಂತಹ ಪ್ರಧಾನಿ ನರೇಂದ್ರ ಮೋದಿ ಅವರ ಸರ್ಕಾರ ಇರುವ ದೇಶ ಭಾರತದಲ್ಲಿ. ಇದೊಂದು ಸೋಜಿಗ. ಎಸ್, ತಾಲಿಬಾನಿಗಳ ಜೊತೆಗೆ ಸಂಬಂಧ ಕುದುರಿಸಲು ಹೊರಟಿರುವ ಮೋದಿ ಅವರ ಸರ್ಕಾರದ ನಡೆಯ ಬಗ್ಗೆ ಮಾತಾಡೋಣ. ನಾನು charan aivarnad. ನೀವಿನ್ನು ಪೀಪಲ್ ಟಿವಿಯ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನ್ ಒತ್ತೋದಕ್ಕೆ ಮರಿಬೇಡಿ. ನಮ್ಮ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ ಪೇಜ್ಗಳನ್ನ ಫಾಲೋ ಮಾಡೋದಕ್ಕೆ ಮರಿಬೇಡಿ. ಒಂದು ಕಾಲದಲ್ಲಿ ತಾಲಿಬಾನ್ ಅಂದ್ರೆ ಭಯ, ಅವರು ಭಯೋತ್ಪಾದಕರು, ಹಂಗೆ ಹಿಂಗೆ ಅಂತೆಲ್ಲ ಇತ್ತು. ಅವರು ಕಂದಹಾರ್ನಲ್ಲಿ ವಿಮಾನವನ್ನ ಅಪಹರಿಸಿದೆಲ್ಲ ನಿಮಗೆ ಗೊತ್ತಿದೆ. ಈ ತಾಲಿಬಾನಿಗಳನ್ನ ಮುಂದಿಟ್ಟುಕೊಂಡು ಭಾರತ ಬಡ ಮುಸಲ್ಮಾನರ ಮೇಲೆ ನಡೆಸಿದಂತಹ ದಾಳಿಗಳೆಷ್ಟು, ಭಾರತದ ಮುಸಲ್ಮಾನರನ್ನ ಈ ತಾಲಿಬಾನಿಗಳ ಜೊತೆಗೆ ಸಂಬಂಧ ಕಲ್ಪಿಸಿ ಹಿಂಸಿಸಿದ್ದೆಷ್ಟು. ಈಗ ಇದೇ ಜನರು, ಇವರ ಆರಾಧ್ಯ ದೇವತೆ ಮೋದಿಜಿಯವರ ಸರ್ಕಾರ ಈ ತಾಲಿಬಾನಿಗಳಿಗೆ ರತ್ನಗಂಬಳಿಯನ್ನ ಹಾಸಿದೆ. ಬನ್ನಿ ಬಂಧುಗಳೇ, ಬನ್ನಿ ಬಾಂಧವರೇ ಅಂತ ತಾಲಿಬಾನಿಗಳನ್ನ ಕರೀತಾ ಇದ್ದಾರೆ. ಈ ತಾಲಿಬಾನಿ ವಿದೇಶಾಂಗ ಸಚಿವ ಅಮೀರ್ ಖಾನ್ ಮುತ್ತಕಿ ನವದೆಹಲಿಗೆ ಬಂದು ತಾನು ನಡೆಸಿದ ಪತ್ರಿಕಾಗೋಷ್ಠಿಯಲ್ಲಿ ಒಬ್ಬಳೇ ಒಬ್ಬ ಮಹಿಳಾ ಪತ್ರಕರ್ತೆಯನ್ನ ಒಳಗೆ ಬಿಟ್ಟಿಲ್ಲ. ಇದರ ಜೊತೆಗೆ ತಾಲಿಬಾನಿಗಳ ಧ್ವಜವನ್ನ ಪ್ರದರ್ಶಿಸಲಾಗಿದೆ. ಜೊತೆಗೆ ಅಮೀರ್ ಖಾನ್ ಮುತ್ತಕಿಯ ಬೆನ್ನ ಹಿಂದೆ ಈ ತಾಲಿಬಾನಿಗಳು ಮಾಡಿದಂತಹ ಭಯಂಕರ ಸಾಧನೆಯ ಫೋಟೋ ಬೇರೆ ಇದೆ. ಯಾವ ಫೋಟೋ ಅದು? ಅದೇ ತಾಲಿಬಾನಿಗಳು ಢೀಮ್ ಅಂತ ಉಡಾಯಿಸಿದ ಬಾಮಿಯಾನ್ ಬುದ್ಧನ ಪ್ರತಿಮೆಯ ಪೇಂಟಿಂಗ್ ಇರೋ ಫೋಟೋ. ಇದನ್ನೆಲ್ಲ ನೋಡುವಾಗ ನಮ್ಮ ದೇಶದ ವಿದೇಶಾಂಗ ನೀತಿ ಬಹಳ ವಿಚಿತ್ರವಾಗಿ ಕಾಣಿಸ್ತದೆ. ಇದೇ ಬಿಜೆಪಿ ಅವರಿಗೆ ಈ ದೇಶದ ಬಡ ಅಮಾಯಕ ಮುಸಲ್ಮಾನರು ಶತ್ರುಗಳ ಹಾಗೆ ಕಾಣಿಸ್ತಾರೆ. ಇವರ ಮನೆಗಳ ಮೇಲೆ ಬುಲ್ಡೋಸರ್ ಹತ್ತಿಸ್ತಾರೆ, ಅದಕ್ಕೂ ಹೆಸೋದಿಲ್ಲ ಅವರು. ಆದ್ರೆ ಅದೇ ಬಿಜೆಪಿ ಸರ್ಕಾರ ಈಗ ತಾಲಿಬಾನಿಗಳ ಜೊತೆಗೆ ಸಂಬಂಧವನ್ನ ಮಾಡಿಕೊಳ್ತಿದೆ. ಭಾರತ ತಾಲಿಬಾನಿಗಳನ್ನ ಒಪ್ಪಿದ್ಯೇ? ಅವರ ಸರ್ಕಾರವನ್ನ ಮಾನ್ಯ ಮಾಡಿದ್ಯೇ? ಪಾಕಿಸ್ತಾನವನ್ನ ಉರಿಸೋದಕ್ಕೆ ತಾಲಿಬಾನಿಗಳ ಜೊತೆಗೆ ಕೈ ಜೋಡಿಸಿದ್ದಾರಾ? ಭಾರತದ ವಿದೇಶಾಂಗ ನೀತಿ ಬಾಣಲೆಯಿಂದ ಬೆಂಕಿಗೆ ಬಿದ್ದಿದ್ಯಾ? ಉಫ್, ತುಂಬಾ ಪ್ರಶ್ನೆಗಳು ನಮ್ಮ ಮುಂದಿದ್ದಾವೆ. ಈ ತಾಲಿಬಾನಿಗಳು ನಮ್ಮ ದೇಶದ ಒಳಗೆ ಬಂದ ಹಾಗೆ ದೊಡ್ಡ ಸಂಗತಿಯೊಂದು ಘಟಿಸಿದೆ, ಲಿಂಗ ತಾರತಮ್ಯ. ಅದು ಈ ಭಾರತದಲ್ಲೇನು ಲಿಂಗ ತಾರತಮ್ಯ ಕಡಿಮೆ ಏನೂ ಇಲ್ಲ, ಆದ್ರೆ ತಾನಿ ತಾಲಿಬಾನಿಗಳಂತೆ ಯಕಶ್ಚಿತ್ ಪತ್ರಿಕಾಗೋಷ್ಠಿಯಲ್ಲೇ ಹೆಂಗಸರನ್ನ ಬ್ಯಾನ್ ಮಾಡಿದ್ದನ್ನ ಇದೇ ಮೊದಲ ಬಾರಿಗೆ ನಾವು ನೋಡ್ತಾ ಇರೋದು. ಈ ತಾಲಿಬಾನಿಗಳ ಕುಚುಕು ಮೋದಿ ಇದನ್ನ ಹೇಗಾದ್ರೂ ಸಮರ್ಥನೆ ಮಾಡಿಕೊಳ್ತಾರೋ ಗೊತ್ತಿಲ್ಲ. ಈ ತಾಲಿಬಾನಿಗಳು ತಮ್ಮ ದೇಶದಲ್ಲಿ ಅಫ್ಘಾನಿಸ್ತಾನ್ನಲ್ಲಿ ಹೆಂಗಸರನ್ನ ಎಷ್ಟು ಕೇವಲವಾಗಿ ನಡೆಸಿಕೊಳ್ತಾರೆ, ಅಲ್ಲಿಗೆ ಶಾಲೆಗೆ ಹೋಗೋದಕ್ಕೆ ಕೂಡ ಬಿಡ್ತಾ ಇಲ್ಲ ಹೆಣ್ಣು ಮಕ್ಕಳನ್ನ. ಅದೇ ತಾಲಿಬಾನಿ ಸಚಿವ ಭಾರತದ ಒಳಗೆ ಬಂದಿದ್ದೇ ಬಂದಿದ್ದು, ಆ ತಾಲಿಬಾನಿ ಸಂಸ್ಕೃತಿ ಭಾರತದ ಒಳಗೂ ಕೂಡ ಬಂತು. ಮೋದಿ ಸರ್ಕಾರ ತನ್ನ ವಿದೇಶಾಂಗ ನೀತಿಯ ಹೆಸರಿನಲ್ಲಿ ಕೊನೆಗೆ ಪಾಕಿಸ್ತಾನದ ಜೊತೆಗೆ ಕೂಡ ಡ್ಯಾನ್ಸ್ ಮಾಡಬಹುದು, ಅದೊಂದು ವಿದೇಶಾಂಗ ನೀತಿಯ ಕಾರ್ಯತಂತ್ರ ಅಂತ ನಾವು ಅಂದುಕೊಳ್ಬಹುದು. ಅದೆಲ್ಲ ಮ್ಯಾಟ್ರೇ ಅಲ್ಲ. ಆದ್ರೆ ಈ ವಿದೇಶಾಂಗ ನೀತಿಯ ಹೆಸರಿನಲ್ಲಿ ಈ ದೇಶದಲ್ಲಿ ಅಸಂವಿಧಾನಿಕವಾದ ಹೇಯವಾದ ಲಿಂಗಭೇದ ನೀತಿಯನ್ನ ಹೇಗೆ ದೇಶದೊಳಗೆ ಆಚರಿಸೋದಕ್ಕೆ ಬಿಟ್ಟರು? ತಾಲಿಬಾನಿನ ಸ್ತ್ರೀ ದ್ವೇಷ ನೀತಿಯನ್ನ ಪರಿಣಾಮಕಾರಿಯಾಗಿ ಭಾರತದ ಒಳಗಡೆ ಕೇಂದ್ರ ಸರ್ಕಾರ ಹೇಗೆ ಜಾರಿಗೊಳಿಸಿತ್ತು? ಇದು ಪ್ರಶ್ನೆ. ಭಾರತದ ಸಂವಿಧಾನದ ವಿಧಿ ಹದಿನಾಲ್ಕು ಈ ಕಾನೂನಿನ ಮುಂದೆ ಎಲ್ಲರೂ ಸಮಾನರು, ಮತ್ತೆ ವಿಧಿ ಹದಿನೈದು ಲಿಂಗ ಲಿಂಗದ ಆಧಾರದ ಮೇಲೆ ತಾರತಮ್ಯವನ್ನ ನಿಷೇಧ ಮಾಡುತ್ತದೆ. ಅದರ ಅಡಿಯಲ್ಲಿ ಮಹಿಳೆಯರ ವಿರುದ್ಧ ಯಾವುದೇ ತಾರತಮ್ಯವನ್ನ ಮಾಡುವಂತಿಲ್ಲ. ಆದ್ರೆ ತಾಲಿಬಾನಿ ಸರ್ಕಾರ ಭಾರತದ ಒಳಗೆ ಬಂದಿದ್ದೇ ಬಂದಿದ್ದು ಅದನ್ನೇ ಮಾಡಿದೆ. ಅದನ್ನ ಮಾಡೋದಕ್ಕೆ ಅನುವು ಮಾಡಿಕೊಟ್ಟಿದೆ ಭಾರತದ ಬಿಜೆಪಿ ಸರ್ಕಾರ. ಅಧಿಕೃತ ಕಾರ್ಯಕ್ರಮದಲ್ಲಿ ವಿದೇಶಿ ನಿಯೋಗಕ್ಕೆ ಲಿಂಗ ತಾರತಮ್ಯದವನ್ನ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದೇ ಭಾರತ ಸರ್ಕಾರ ಸಂವಿಧಾನಕ್ಕೆ ಮಾಡಿದಂತಹ ಅಪಚಾರ. ಐವತ್ತಾರು ಇಂಚಿನ ಎದೆ, ತಾಕತ್ತಿದ್ರೆ ತಾಕತ್ತಿದೆ ನನಗೆ ಅಂತೆಲ್ಲ ಹೇಳಿಕೊಳ್ಳುವಂತಹ ಮೋದಿ ಸರ್ಕಾರ ತಾಲಿಬಾನಿಗಳ ಕಿವಿಯನ್ನ ಹಿಂಡಿ ಎಚ್ಚರಿಕೆಯನ್ನ ಕೊಡಬಹುದಾಗಿತ್ತು. ನೋಡ್ರಪ್ಪ, ಬನ್ನಿ, ನೀವು ನಿಮ್ಮ ಕೆಲಸವನ್ನ ಮಾಡಿಕೊಂಡು ನೀವು ವಾಪಸ್ ಹೋಗಿ, ಈ ದೇಶದ ಕಾನೂನು ಸಂವಿಧಾನವನ್ನ ಮೀರಿ ಲಿಂಗ ತಾರತಮ್ಯವನ್ನ ಮಾಡೋದಕ್ಕೆ ಹೊರಟ್ರೆ ನಾವು ಬಿಡೋದಿಲ್ಲ ಅಂತ ಅವರು ಹೇಳ್ಬೇಕಾಗಿತ್ತು. ಹೇಡಿಗಳಂತೆ ತಾಲಿಬಾನಿಗಳ ಕಾಲಿನ ಅಡಿಗೆ ಯಾಕೆ ಮೋದಿ ಸರ್ಕಾರ ತೂರಬೇಕಾಗಿತ್ತು? ಇನ್ನೊಂದು ಸಂಗತಿ ಅಂದ್ರೆ ಈ ಬಾಮಿಯನ್ ಬುದ್ಧನದ್ದು. ನಮ್ಮ ದೇಶದಲ್ಲಿ ಯಾವತ್ತಾದ್ರೂ ಒಬ್ಬ ಮುಸಲ್ಮಾನ ಏನಾದ್ರೂ ಬರೆದ್ರೆ, ಏನಾದ್ರೂ ಹೇಳಿದ್ರೆ ಸಾಕು, ಅಲ್ಲೊಂದು ಕಮೆಂಟ್ ಬರ್ತದೆ ನಮ್ಮ ಹಿಂದುತ್ವದವ್ರದ್ದು, ತಾಲಿಬಾನಿಗಳು ಬುದ್ಧನ ಮೂರ್ತಿಗೆ ಬಾಂಬ್ ಇಟ್ಟು ಡಮ್ ಅನಿಸಿದ್ರು, ನೀವ್ ಯಾಕೆ ಮಾತಾಡ್ಲಿಲ್ಲ, ನಿಮಗೆ ಖುಷಿ ಆಯ್ತಲ್ಲ ಅಂತೆಲ್ಲ ಅವ್ರು ಕಿಚಾಯಿಸ್ತಾರೆ. ಇದನ್ನ ಹೇಳುವ ಮೆಜಾರಿಟಿ ಮಂದಿ ಬಿಜೆಪಿ, ಸಂಘ ಪರಿವಾರ ಮತ್ತೆ ಮೋದಿಜಿಯವರ ಪರಮ ಭಕ್ತರು. ಈಗ ಅದೇ ಮೋದಿಜಿಯ ಸರ್ಕಾರದ ಅಡಿಯಲ್ಲಿ ಭಾರತಕ್ಕೆ ತಾಲಿಬಾನಿ ಸಚಿವ ಭೇಟಿ ಕೊಟ್ಟಾಗ ಆತನ ಹಿಂದೆ ಪತ್ರಿಕಾಗೋಷ್ಠಿ ನಡೆಸುವಾಗ ಅವರೇ ಉಡೀಸ್ ಮಾಡಿದಂತಹ ಬಾಮಿಯನ್ ಬುದ್ಧನ ಚಿತ್ರವನ್ನ ಇಟ್ಟಿದ್ದಾರೆ. ಇದಕ್ಕಿಂತ ನಾಚಿಗೇಡಿನ ಸಂಗತಿ ಭಾರತಕ್ಕೆ ಏನಿದೆ? ಎರಡ್ ಸಾವಿರದ ಒಂದರಲ್ಲಿ ಪ್ರಾಚೀನ ಬಾಮಿಯನ್ ಬುದ್ಧನ ಪ್ರತಿಮೆಯನ್ನ ಈ ತಾಲಿಬಾನಿಗಳು ನಾಶಪಡಿಸಿದ್ರು ಬಾಂಬ್ ಇಟ್ಟು. ಇದನ್ನ ಜಾಗತಿಕ ಸಾಂಸ್ಕೃತಿಕ ನರಮೇಧ ಅಂತ ಖಂಡಿಸಲಾಯಿತು. ಆದ್ರೆ ತಾಲಿಬಾನಿಗಳ ವಿಕೃತ ಸಾಧನೆಯ ಫೋಟೋವನ್ನ ಭಾರತ ಸರ್ಕಾರ ಪತ್ರಿಕಾಗೋಷ್ಠಿ ನಡೆಸುವಲ್ಲಿ ಹಾಕೋದಕ್ಕೆ ಬಿಟ್ಟಿದಾದ್ರೂ ಯಾಕೆ? ಭಾರತದ ರಾಜತಾಂತ್ರಿಕತೆಯ ವೈಫಲ್ಯ ಅಲ್ಲದೆ ಇದನ್ನು ಮತ್ತೇನು? ಪಾಕಿಸ್ತಾನವನ್ನ ಉರ್ಸೋದಕ್ಕೆ ಇವರು ಪಾಕಿಸ್ತಾನಕ್ಕಿಂತಲೂ ಕರಾಳವಾದಂತಹ ಭಯೋತ್ಪಾದಕ ಸರ್ಕಾರ ಇರುವ ಅಫ್ಘಾನ್ ಜೊತೆಗೆ ಎಷ್ಟು ಹೆಮ್ಮೆಯಿಂದ ಕೈ ಜೋಡಿಸ್ತಾ ಇದ್ದಾರೆ. ಈ ತಾಲಿಬಾನಿಗಳಿಗೂ ಪಾಕಿಸ್ತಾನಕ್ಕೂ ಸಂಬಂಧ ಸರಿ ಇಲ್ಲ ಅಂತ ಎನ್ನುವ ಕಾರಣಕ್ಕಾಗಿ ಅದರ ಲಾಭವನ್ನ ಪಡೆಯೋದಕ್ಕೆ ತನ್ನ ಮೂಲ ತತ್ವಗಳನ್ನ ತ್ಯಜಿಸಿ ಅಥವಾ ಉಗ್ರಗಾಮಿ ಆಡಳಿತ ಮಾದರಿಯನ್ನ ಕಾನೂನುಬದ್ಧಗೊಳಿಸುವ ಅಗತ್ಯ ಆದ್ರೂ ಭಾರತಕ್ಕೆ ಇರ್ಲಿಲ್ಲ. ಆದ್ರೂ ಹಾಗೆ ಮಾಡಿದೆ. ಹಾಗೆ ಮಾಡಿದೆ ಅಂದ್ರೆ ಅದೊಂದು ನಾಚಿಗೇಡಿನ ಸಂಗತಿ. ಇದು ಭಾರತಕ್ಕೆ ಇನ್ನೂ ಹೆಚ್ಚಿನ ಸಮಸ್ಯೆಗಳನ್ನ ಸೃಷ್ಟಿಸಬಹುದು. ಭಾರತದ ಮುಸಲ್ಮಾನರ ಬಗ್ಗೆ ಇರುವ ದ್ವೇಷವನ್ನ ಹೆಚ್ಚಿಸಲು ಅಲ್ಟ್ರಾ ಇಸ್ಲಾಮಿಸ್ಟ್ ಸಂಪ್ರದಾಯವಾದಿ ತಾಲಿಬಾನಿಗಳನ್ನ ಭಾರತ ಬಳಸಿಕೊಳ್ತಾ ಇದೆಯೇ? ಇದು ಪ್ರಶ್ನೆ ನಮ್ಮಲ್ಲಿ, ಇಂತಹ ಒಂದು ಪ್ರಶ್ನೆ ನಮ್ಮಲ್ಲಿ ಹುಟ್ಟುತ್ತದೆ. ಒಂದು ರೀತಿಯಲ್ಲಿ ಈ ತಾಲಿಬಾನಿಗಳನ್ನು ಭಾರತದ ಪಾಪದ ಮುಸಲ್ಮಾನರನ್ನ ಸಮಾನಗೊಳಿಸುವ, ಅವರಿಬ್ರು ಒಂದೇ ಎನ್ನುವಂತಹ ಕೃತ್ಯಕ್ಕೆ ಭಾರತ ಸರ್ಕಾರ ಕೈ ಹಾಕಿದ್ದಂತೆ ಕಾಣಿಸ್ತಾ ಇದೆ. ಬಹುಶಃ ಇದು ಅವರ ತಂತ್ರವೇ ಆಗಿರ್ಬೋದು. ದೇಶದ ಮುಸ್ಲಿಂ ಸಮುದಾಯಗಳನ್ನ ಕಳಂಕಗೊಳಿಸಲು ಇಸ್ಲಾಮಿಕ್ ಉಗ್ರವಾದದ ಬಾಹ್ಯ ಚಿಹ್ನೆಗಳನ್ನ ಬಳಸಿಕೊಂಡು ಹಿಂದುತ್ವವು ತನ್ನನ್ನು ತಾನು ಇನ್ನೂ ಗಟ್ಟಿಗೊಳಿಸುವ ಕುತಂತ್ರವನ್ನ ಹೆಣೆಯುವಂತೆ ಕಾಣಿಸ್ತಾ ಇದೆ. ಭಾರತ ಸರ್ಕಾರದ ಈ ಕಾಬೂಲ್ನ ಕಾರ್ಯಾಚರಣೆಯನ್ನ ಪೂರ್ಣ ಪ್ರಮಾಣದ ರಾಯಭಾರ ಕಚೇರಿಯಾಗಿ ಮೇಲ್ದರ್ಜೆಗೆ ಏರಿಸುವ ಮೂಲಕ ಮುತ್ತಾಕಿ ಅವರಿಗೆ ಕೆಂಪು ಕಾರ್ಪೆಟ್ ಅನ್ನು, ರೆಡ್ ಕಾರ್ಪೆಟ್ ಅನ್ನು ಹಾಕುವ ಮೂಲಕ ಮೋದಿ ಸರ್ಕಾರವು ವಿಶ್ವದ ಅತ್ಯಂತ ದಮನಕಾರಿ ಆಡಳಿತವೊಂದಕ್ಕೆ, ಅಂದ್ರೆ ತಾಲಿಬಾನಿಗಳಿಗೆ ಮಾನ್ಯತೆಯನ್ನ ಕೊಟ್ಟಿದೆ. ಉಗ್ರಗಾಮಿ ಆಡಳಿತವನ್ನ ಕಾನೂನುಬದ್ಧಗೊಳಿಸುವುದು ದೀರ್ಘಕಾಲೀನ ಸಮಸ್ಯೆಗಳಿಗೆ ಇದು ಕಾರಣ ಆಗ್ಬೋದು. ಯಾವ ದೇಶ ತಾನೇ ಇನ್ನೊಂದು ದೇಶದಿಂದ ಯಾರೋ ಒಬ್ಬ ಬಂದು ಬಂದ ಎನ್ನುವ ಕಾರಣಕ್ಕಾಗಿ ತನ್ನ ಸಂಸ್ಕೃತಿ ಸಂವಿಧಾನವನ್ನ ಬಲಿ ಕೊಡ್ತದೆ. ಆದ್ರೆ ಭಾರತ ಹಾಗೆ ಮಾಡಿದೆ. ಈಗ ಭಾರತ ಇಲ್ಲಿ ಮಹಿಳಾ ಪತ್ರಕರ್ತರು ತಾಲಿಬಾನಿ ಸಚಿವ ಮುತ್ತಕಿಯ ಪ್ರೆಸ್ ಮೀಟಿಗೆ ಹೋಗದಂತೆ ತಡೆದಿದೆ. ಆತನ ಪ್ರೆಸ್ ಮೀಟ್ ನಲ್ಲಿ ಈ ತಾಲಿಬಾನಿಗಳು ಉಡಾಯಿಸಿದ ಬುದ್ಧನ ಪ್ರತಿಮೆಯ ಫೋಟೋವನ್ನ ಹಾಕಿದ್ದಾರೆ, ಮಾನ್ಯತೆ ಇಲ್ಲದ ತಾಲಿಬಾನಿ ಧ್ವಜವನ್ನ ಹಾರಿಸಿದ್ದಾರೆ. ಮತ್ತೆ ಈ ಬಿಜೆಪಿಯವರು ಹೇಳ್ತಾರೆ ಉಳಿದವರು ದೇಶದ್ರೋಹಿಗಳು ಅಂತ. ನಿಜವಾಗಿಯೂ ದೇಶ ಪ್ರೇಮಿಗಳು ಯಾರು ಎನ್ನುವುದು ಇಂತಹ ಸಂದರ್ಭಗಳಲ್ಲಿ ದೇಶದ ಮುಂದೆ ಜಗಜ್ಜಾಹೀರಾಗುತ್ತೆ.